ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ನೈಟಿ ಒಳಗೆ ಇನ್ನರ್ ವೇರ್ ಅಂತ ಏನು ಬ್ಲೌಸು ಸ್ಲಿಪ್ಪು ಹಾಕ್ಕೊಂತಾರಲ್ವ, ಅದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬ್ಲೌಸ್ ಸ್ಲಿಪ್ ಅಂತಲೇ ಕರೀತಾರೆ ಇದನ್ನು. ಸೊ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಜನರು ಇದನ್ನು ಬಳಸ್ತಾರೆ, ಮಹಿಳೆಯರು. ಹಾಗಾಗಿ ಅದನ್ನು ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆಲ್ರೆಡಿ ಬ್ಲೌಸ್ ಮೆಜರ್ಮೆಂಟ್ ಏನಿದೆ ಇದ್ರ ಪ್ರಕಾರನೇ ಕಟ್ ಮಾಡ್ಕೊಂಡಿದ್ದೀನಿ. ಈ ಬ್ಲೌಸ್ ಏನಿದೆ, ಮಾಮೂಲಿ ಬ್ಲೌಸು ಯಾವ ರೀತಿ ನೀವು ಕಟಿಂಗ್ ಅನ್ನೋದು ಮಾಡ್ಕೊತೀರೋ ಅದೇ ರೀತಿ ಕಟಿಂಗ್ ಮಾಡ್ಕೊಬೇಕು. ಆದರೆ ಈ ಕಂಕ್ಳು ಸೈಡು ಏನಿದೆ ಇಲ್ಲಿ ನಾವು ಸ್ವಲ್ಪ ಕಾಲು ಇಂಚು ಜಾಸ್ತಿನೇ ಕಟ್ ಮಾಡ್ಕೋಬೇಕು. ಮತ್ತು ಈ ಕಡೆ ನೆಕ್ ಸೈಡ್ ಏನಿದೆ ಒಂದು ಪಾಯಿಂಟ್ ಅಷ್ಟು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಬನ್ನಿ ಈಗ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತೀನಿ. ನೀವು ಮಾಮೂಲಿ ಪ್ಲೈನ್ ಬ್ಲೌಸ್ ಹೊಲಿತೀರಲ್ವ, ಅದೇ ರೀತಿಯೇ ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ಹೊಲಿಯುವಂಥದ್ದು. ಇಲ್ಲಿ ಸ್ಲೀವ್ಲೆಸ್ ಇದು, ಇದಕ್ಕೆ ಸ್ಲೀವ್ ಅನ್ನೋದು ಇರೋದಿಲ್ಲ. ಬಟ್ ಇಲ್ಲಿ ಮಡ್ಚಿ ಹೊಲಿಯೋದಕ್ಕೆ ಅಂತ ನಾನಿಲ್ಲಿ ಎಕ್ಸ್ಟ್ರಾ ಅನ್ನೋದು ತೊಗೊಂಡಿದ್ದೀನಿ ಬಟ್ಟೆ. ಅದಕ್ಕೆ ಈ ಕಡೆ ಸೈಡು ಅಷ್ಟೇ ಡೈರೆಕ್ಟಾಗಿ ಮಡ್ಚಿ ಹೊಲಿಯುವಂಥದ್ದು. ಮತ್ತು ಯಾವುದೇ ರೀತಿ ಎಮ್ಮಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಲ್ಲೇ ನಾವು ಇದನ್ನು ಫೋಲ್ಡ್ ಮಾಡಿ ಒಳಗಡೆ ಸ್ಟಿಚ್ ಮಾಡಿದರೆ ಆಯಿತು. ಯಾಕಂದರೆ ಒಳಗಡೆ ಇನ್ನರ್ ವೇರ್ ಆಗಿರೋದ್ರಿಂದ ಇದು ಹೆಮ್ಮಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಬನ್ನಿ ಈಗ ಯಾವ ರೀತಿ ಅದನ್ನು ಹೊಲಿಯೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಮೆಜರ್ಮೆಂಟ್ ಏನಿದೆ ಪ್ರ ಅದೇ ಪ್ರಕಾರನೇ ಕಟ್ ಮಾಡ್ಕೊಂಡಿದ್ದೀನಿ. ಮೈನ್ ಬ್ಲೌಸ್ ಏನಿದೆ ಕಟ್ ಮಾಡ್ಬೇಕಾದ್ರೆ ಅದನ್ನು ಕಟ್ ಮಾಡಿರ್ತೀವಲ್ಲ ಅದೇ ರೀತಿ ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ಮಾರ್ಕ್ ಮಾಡಿ ಕಟ್ ಮಾಡಿರೋದು. ಎಕ್ಸ್ಟ್ರಾ ಈ ಕಡೆ ಬಟ್ಟೆ ಕಟ್ ಮಾಡಿಕೊಂಡ್ರೆ ಸಾಕು. ಈಗ ನಾನು ಇಲ್ಲಿ ಟಕ್ಸ್ ಅನ್ನೋದು ಫಸ್ಟು ಹಿಡಿತೀನಿ. ಟಕ್ಸ್ ಹಿಡಿದು ಪಟ್ಟಿ ಎಲ್ಲ ಹಚ್ಚಬೇಕು, ಕರೆಕ್ಟಾಗಿ ಪಟ್ಟಿ ಎಲ್ಲ ಹಚ್ಕೊಂಡು ನೆಕ್ಸ್ಟ್ ಬ್ಯಾಕ್ ಸೈಡ್ ಏನಿದೆ ಅದನ್ನು ಹಿಂದ್ಗಡೆ ಸೈಡು ಫೋಲ್ಡಿಂಗ್ ಅನ್ನೋದು ಮಾಡಬೇಕು. ಮೇಯ್ನು ಇದು ಬ್ಲೌಸಿಗೆ ಯಾವ ರೀತಿ ಟಕ್ಸ್ ಎಲ್ಲ ಹಿಡಿತಿರಲ್ವೋ ಅದೇ ರೀತಿನೇ ಹಿಡಿಬೇಕು. ಯಾಕಂದರೆ ಕಪ್ಸ್ ಎಲ್ಲ ಪರ್ಫೆಕ್ಟಾಗಿ ಕೂರ್ಬೇಕಂದ್ರೆ ಅದೇ ಮೆಜರ್ಮೆಂಟಲ್ಲೇ ನಾವು ಕಟಿಂಗ್ ಮಾಡಿರ್ತೀವಲ್ವ ಅದೇ ಪ್ರಕಾರನೇ ಟಕ್ಸ್ ಅನ್ನೋದು ಕೂಡ ಹಿಡಿಬೇಕು. ಸೊ ನಾನೀಗ ಅಲ್ಲಿ ಒಂದು ಇಂಚು ಮೆಜರ್ಮೆಂಟು ಟಕ್ಸ್ ಹಿಡಿಯೋದು ತೊಗೊಂಡಿದ್ದೀನಿ. ಹಾಗಾಗಿ ಈಗ ಒನ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಟಕ್ಸ್ ಅನ್ನೋದನ್ನು ಹಿಡಿಬೇಕು. ಅವಾಗ ಪರ್ಫೆಕ್ಟ್ ಬ್ಲೌಸ್ ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ ಅದೇ ರೀತಿ ಬರುತ್ತೆ. ಬೇಕು ಅಂದರೆ ನೀವು ಸೈಡಿಗೆ ಲೂಸು ಹೊಲಿಗೆ ಅನ್ನೋದನ್ನು ಹಾಕೋಬೋದು. ಯಾಕಂದರೆ ತುಂಬ ಒಳಗಡೆ ಟೈಟ್ ಇದ್ದರೆ ಪ್ರಾಬ್ಲಮ್ ಅಂತ ಅನಿಸುತ್ತೆ ಅಂದರೆ ನೀವು ಆ ರೀತಿ ಮಾಡ್ಕೋಬೋದು. ಸೊ ಇಲ್ಲ ನಮಗೆ ಅಭ್ಯಾಸ ಇದೆ, ಬ್ಲೌಸ್ ಹಾಕೊಂಡು ಅಭ್ಯಾಸ ಯಾವ ರೀತಿ ಇರುತ್ತೋ ಇದು ಕೂಡ ಅದೇ ರೀತಿ ಫಿಟ್ಟಿಂಗ್ ಇದ್ದರೆ ಒಳ್ಳೇದು ಅನ್ಸುತ್ತೋ ನೀವು ಅದೇ ರೀತಿ ಫಿಟ್ಟಿಂಗ್ ಕೊಟ್ಕೊಬೋದು. ಸೊ ಬನ್ನಿ ಈಗ ನಾನಿಲ್ಲಿ ಒಂದು ಇಂಚಿಗೆ ಟಕ್ಸ್ ಅನ್ನೋದನ್ನು ಇಟ್ಕೊತಿದ್ದೀನಿ ಫಸ್ಟು. ಸೊ ನಿನ್ನೆ ಪ್ರೀವಿಯಸ್ ವಿಡಿಯೋದಲ್ಲಿ ಬ್ಲೌಸ್ ಹಿಂದ್ಗಡೆ ಸುಕ್ ಸುಕ್ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹೊಲಿಯೋದನ್ನು ತೋರಿಸಿದ್ದೀನಿ, ಯಾವ ರೀತಿ ಕಟ್ಟಿಂಗ್ ಮಾಡ್ಕೊಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಸೊ ಪ್ರಾಬ್ಲಮ್ಸ್ ಯಾವ ರೀತಿ ಬರುತ್ತೆ, ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತಲೂ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದು ಪೂಜಾ ಅನ್ನೋರು ಕೇಳಿದರು ಸಬ್ಸ್ಕ್ರೈಬರು, ಹಾಗಾಗಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಿಮಗೂ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಅದನ್ನು ನಾನು ಹೊಲಿಯೋದನ್ನು ಹೇಳ್ಕೊಡ್ತೀನಿ.
ನೋಡಿ, ಈ ಥರ ಟಕ್ಸ್ ಹಿಡಿದ್ಮೇಲೆ ಈ ಕಡೆ ಸೈಡು ಏನಿದೆ ಮಧ್ಯದ್ದು ಡಾಟು ಅದನ್ನು ನಾನೀಗ ಹಿಡಿತಾ ಇದ್ದೀನಿ. ಈ ಸೆಂಟರ್ ಡಾಟು ಎಲ್ಲ ಏನಿದೆ ಇದು ಕಾಲು ಇಂಚು ಹಿಡಿದ್ರೆ ಸಾಕು. ತುಂಬ ಹೆವಿ ಬಸ್ಟ್ ಇದೆ ಅಂತ ಮಾತ್ರ ನಾವಿಲ್ಲಿ ಅರ್ಧ ಇಂಚವರೆಗೂ ಹಿಡಿಬೇಕಾಗತ್ತೆ. ಸೊ ಇದು ಅಷ್ಟೇ, ತುಂಬ ಹೆವಿ ಬಸ್ಟ್ ಇರೋರಿಗೆ ಅರ್ಧ ಇಂಚು ನಾವು ಹಿಡಿಬೇಕಾಗುತ್ತೆ. ಅವಾಗ ಇಲ್ಲಿ ಪಪ್ಸ್ ಅನ್ನೋದು ಜಾಸ್ತಿ ಬರುತ್ತೆ, ಕಪ್ಸಿಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತದು. ನೆಕ್ಸ್ಟ್ ಇಲ್ಲಿ ಹಿಡಿದಿದ್ದೀನಿ ಈಗ ಕಂಕಳದ್ದು, ಈಗ ಸೈಡಿಂದು ಇದು ಕೂಡ ಅಷ್ಟೇ. ಇದು ಕ್ಯೂನಿ ಬಟ್ಟೆ ಆಗಿರೋದ್ರಿಂದ ಮೋಸ್ಟ್ಲಿ ಸಿಂಕ್ ಶ್ರಿಂಕ್ ಆಗೋದು ಅಂತ ನಾನು ಜಾಸ್ತಿ ಇಟ್ಟಿರ್ತೀನಿ. ಸೊ ಇದು ಸ್ವಲ್ಪ ಹಿಡಿತಾ ಇದೆ. ಸೊ ನೋಡಿ, ಈ ಥರನೇ ಸೇಮ್ ಮೆಜರ್ಮೆಂಟಲ್ಲೇ ಇದನ್ನು ಕೂಡ ಹಿಡಿಬೇಕು. ನಾನೀಗ ಇದನ್ನು ಕೂಡ ಹೊಲ್ದ್ಬಿಟ್ಟು ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಎರಡು ಸೇಮ್ ಮೆಜರ್ಮೆಂಟಲ್ಲಿ ಹೊಲ್ದಿದ್ದೀನಿ. ಇದು ಕೂಡ ಚೆಕ್ ಮಾಡ್ಕೊಬೇಕು, ಇವೆಲ್ಲ ಏನೇನಿದೆ ಚೆಕ್ ಮಾಡ್ಕೋಬೇಕು. ಈಗ ನಾವಿಲ್ಲಿ ಪಟ್ಟಿ ಏನಿದೆ ಅದನ್ನು ಹಚ್ಕೋಬೇಕು. ಸೊ ಸೇಮ್ ಅದು ಯಾವ್ದು ರೀತಿ ಹೊಲಿತೀರೋ ಅದೇ ರೀತಿನೇ ಹೊಲಿಯುವಂಥದ್ದು ಇದು. ಈಗ ನಾನು ಇದನ್ನು ಪಟ್ಟಿನ ಹಚ್ಕೊತೀನಿ. ಸೊ ಇಲ್ಲಿ ಮೇಯ್ನು ಮೇಲೆ ಫಿನಿಶಿಂಗ್ ಯಾವ ರೀತಿ ಕೊಡೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಪಟ್ಟಿ ಏನಿದೆ ಅದನ್ನು ನಾನು ಹಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ನ, ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ. ಹಾಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ, ಇದೇನಿದೆ ಟಕ್ಸು ಫೋಲ್ಡಿಂಗ್ ಅನ್ನೋದು ಮಾಡ್ಕೊಂಬಿಟ್ಟು ಹೊಲಿಗೆ ಅನ್ನೋದು ಅರ್ಧ ಇಂಚು ಗ್ಯಾಪನ್ನು ಹೊಲಿತಾ ಹೋಗ್ಬೇಕು. ನೆಕ್ಸ್ಟು ಇದನ್ನು ಈ ರೀತಿ ಇಟ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಸುತ್ತಬೇಕು. ಸುತ್ತಬಿಟ್ಟು ಇದೇನಿದೆ ಜೋಡಿಸಿ, ನಾನು ಫುಲ್ಲು ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾವ ರೀತಿ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೊಡಬೇಕು ಅನ್ನೋದು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೀವು ಅದ್ರದ್ದು ಏನಾದರೂ ನೋಡಬೇಕು ಅಂದರೆ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೋಡಿ.
ಈಗ ಇದನ್ನು ಈ ರೀತಿ ರಿವರ್ಸ್ ಮಾಡ್ಕೊಬೇಕು. ರಿವರ್ಸ್ ಮಾಡಿಕೊಂಡಾಗ ನಿಮಗೆ ಇದು ಇನ್ವಿಸಿಬಲ್ ಆಗಿ ಇರುತ್ತೆ ನೋಡಿ, ಕಾಣೋದಿಲ್ಲ, ಅದು ಒಳಗಡೆ ಇರುತ್ತೆ. ಸೊ ಇಲ್ಲಿ ಎಕ್ಸ್ಟ್ರಾ ಏನು ಕ್ಲಾತ್ ಇದೆ ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಇದೇ ರೀತಿ ಈ ಕಡೆ ಇದನ್ನು ಹೊಲ್ಕೋಬೇಕು ಪಟ್ಟಿ ಕೊಟ್ಟು. ಸೊ ನೆಕ್ಸ್ಟ್ ಏನು ಮಾಡ್ಬೇಕಂತ ತಿಳಿಸ್ತೀನಿ ನಿಮಗೆ. ಸೊ ಈಗ ಎರಡು ರೆಡಿಯಾಗಿದೆ. ಈಗ ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ಏನಿದೆ ಅದನ್ನು ಹಚ್ಚಬೇಕು. ಸೊ ಈ ಕಡೆ ಸೈಡು ನಾನು ಕಾಜಾ ಪಟ್ಟಿ ಮಾಡ್ತಾಯಿದ್ದೀನಿ, ಈ ಕಡೆ ಗುಂಡಿ ಪಟ್ಟಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇದು ನಾನು ಇಲ್ಲಿ ಮೂರು ಇಂಚು ಬಟ್ಟೆ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಿ ಇಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು. ಸೊ ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ನೀಟಾಗಿ ಯಾವ ರೀತಿ ಫಿನಿಶಿಂಗ್ ಕೊಡಬೇಕು ಅನ್ನೋದನ್ನು ನಾನು ಸಪ್ರೇಟಾಗಿ ಅದ್ರ ಬಗ್ಗೆನೇ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಅದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ. ಸೊ ಅದನ್ನು ನೀವು ನೋಡ್ಬೋದು. ಬ್ಲೌಸು ಸೈಡ್ ಫಿಟ್ಟಿಂಗು ಮತ್ತು ಈ ಪಟ್ಟಿ ಎಲ್ಲ ಹೊಲಿಯುವಂಥದ್ದು ಪ್ರತಿಯೊಂದು ಕೂಡ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಬ್ಲೌಸು ಪ್ರಾಬ್ಲಮ್ಸ್ ಏನಿದೆ ಅದ್ರ ಬಗ್ಗೆನೂ ನಾನು ಡೀಟೇಲಾಗಿ ಯಾವ ರೀತಿ ಸರಿ ಮಾಡ್ಕೊಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಬ್ಯಾಕ್ ಸೈಡು ಹಿಂದ್ಗಡೆ ಸುಕ್ ಸುಕ್ ಏನು ಬರ್ತಾ ಇರುತ್ತಲ್ವ, ಇದು ಕಂಕ್ಳು ಸೈಡು ಮತ್ತು ಕೆಳಗಡೆ ತೋಳು ಕೆಳಗಡೆ ಏನಿದೆ ಅದು ಎಕ್ಸ್ಟ್ರಾ ಕ್ಲಾತ್ ಬಂದಾಗ ನಿಮಗೆ ಸುಕ್ ಸುಕ್ ಅನ್ನೋದು ಬರ್ತಾ ಇರುತ್ತೆ. ಅದ್ರ ಬಗ್ಗೆನೂ ನಾನು ರೀಸೆಂಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಅದ್ರ ಬಗ್ಗೆನೂ ತಿಳ್ಕೊಬೇಕು ಅಂದರೆ ಅದನ್ನು ಕೂಡ ಈ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಹೆಮ್ಮಿಂಗ್ ಮಾಡೋದ್ರ ಬಗ್ಗೆನೂ ಸಬ್ಸ್ಕ್ರೈಬರು ಕೇಳ್ಕೊಂಡಿದ್ರು, ಅದನ್ನು ನಾನು ನೆಕ್ಸ್ಟ್ ಮುಂದೆ ವಿಡಿಯೋ ಮಾಡಿ ಹಾಕ್ತೀನಿ. ಆಲ್ರೆಡಿ ಹೆಮ್ಮಿಂಗಿಂದು ನಾನು ಸಪ್ರೇಟ್ ವೀಡಿಯೋನ ಹಾಕಿದ್ದೀನಿ. ಮೂರು ನಾಲ್ಕು ರೀತಿಯಲ್ಲಿ ಹೆಮ್ಮಿಂಗ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ, ಅದು ಕೂಡ ಸಪ್ರೇಟಾಗಿ ಇದೆ ವಿಡಿಯೋ, ಅದನ್ನು ಹಾಕಿರ್ತೀನಿ. ಆಮೇಲೆ ನೆಕ್ಸ್ಟು ಸಪ್ರೇಟಾಗಿ ನಾನು ಬ್ಲೌಸು ಕಂಗ್ ಇದೇನಿದೆ ನೆಕ್ಕಿಗೆ ಯಾವ ರೀತಿ ಬಟ್ಟೆ ಹಚ್ಚಬೇಕು ಮತ್ತು ಯಾವ ರೀತಿ ಅದನ್ನು ಹೆಮ್ಮಿಂಗ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋದಲ್ಲಿ ಟಿಪ್ಸು ಟ್ರಿಕ್ಸು ಎಲ್ಲದೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಸಪ್ರೇಟಾಗಿ ಡೀಟೇಲ್ ಆಗಿರೋ ವೀಡಿಯೋ ನೋಡಿದರೆ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ವೀಡಿಯೋ ಇದೆ ಆದಷ್ಟು ಟ್ರೈ ಮಾಡ್ತೀನಿ ನಾನು ಐ ಕಾರ್ಡಲ್ಲಿ ಹಾಕೋಕ್ಕೆ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೀವು ಇಂಟ್ರೆಸ್ಟ್ ಇರೋರು ಅದನ್ನು ನೋಡ್ಬೋದು ಸಪ್ರೇಟಾಗಿ. ಈಗ ಎರಡು ಆಗಿದೆ, ಉಕ್ಕುಪಟ್ಟಿ ಮತ್ತು ಕಾಜಾ ಪಟ್ಟಿ. ನೆಕ್ಸ್ಟು ಬ್ಯಾಕ್ ಸೈಡ್ ಏನಿದೆ ಅದನ್ನು ನಾನು ಹೊಲ್ಕೊತಾ ಇದ್ದೀನಿ. ಅವರ ಒಂದು ಲೆಂತ್ ಏನಿದೆ ಅದಕ್ಕಿಂತ ಒಂದು ಅರ್ಧ ಇಂಚು ಜಾಸ್ತಿನೇ ಇಡಬೇಕು. ಯಾಕಂದರೆ ನೀರಿಗೆ ಹಾಕಿದಾಗ ಕ್ಯೂನಿ ಬಟ್ಟೆ ಏನಾಗುತ್ತೆ, ಶ್ರಿಂಕ್ ಆಗುತ್ತೆ. ಹಾಗಾಗಿ ನಾವು ಲೆಂತ್ ಅನ್ನೋದು ಮತ್ತೆ ಕನ್ಫರ್ಮ್ ಮಾಡಿಕೊಂಡು ಒಂದು ಅರ್ಧ ಇಂಚು ಜಾಸ್ತಿನೇ ಇಟ್ಕೋಬೇಕು. ಫೋಲ್ಡಿಂಗ್ ಮಾಡೋದಕ್ಕೆ ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಡಲೇಬೇಕು. ನಾನೀಗ ಚೆಕ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಲೆಂತ್ ಏನಿದೆ ಅದಕ್ಕಿಂತ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಜಾಸ್ತಿ ಇಟ್ಟು ನಾನು ಫೋಲ್ಡಿಂಗ್ ಮಾಡಿಕೊಂಡು ಹೊಲಿತಾ ಇದ್ದೀನಿ. ಈಗ ಕೆಳಗಡೆ ಏನಿದೆ ಅರ್ಧ ಇಂಚು ಹೊಲ್ಕೋಬೇಕು ಫಸ್ಟು. ನೆಕ್ಸ್ಟು ಒಂದು ಇಂಚ್ ಅನ್ನೋದು ಫೋಲ್ಡ್ ಮಾಡ್ಕೊಂಬಿಟ್ಟು ಹೊಲಿದ್ರೆ ನಮಗೆ ಬೇಕಾದ ಲೆಂತ್ ಏನಿದೆ ಅದು ಪರ್ಫೆಕ್ಟಾಗಿ ಸಿಗುತ್ತೆ. ನೀವು ಫ್ರಂಟ್ ಸೈಡು ಎಷ್ಟೇ ಉದ್ದ ಇಟ್ಟರು ಬ್ಯಾಕ್ ಸೈಡ್ ಲೆಂತ್ ಪರ್ಫೆಕ್ಟಾಗಿದ್ದರೆ ನೀವು ಆವಾಗ ಟಕ್ಸಲ್ಲಿ ಅಡ್ಜಸ್ಟ್ ಮಾಡಿಬಿಟ್ಟು ಅದನ್ನು ಹೊಲಿಬೋದು ಮುಂದ್ಗಡೆ. ಆವಾಗ ಕಪ್ಸು ಕರೆಕ್ಟಾಗಿ ಕೂರುತ್ತೆ, ಬ್ಯಾಕ್ ಸೈಡ್ ಲೆಂತ್ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕರೆಕ್ಟಾಗಿರುತ್ತೆ. ಮತ್ತು ಯಾವಾಗಲೂ ಕ್ಯೂನಿ ಬಟ್ಟೆ ಅಂದರೆ ಪ್ಲೈನ್ ಬಟ್ಟೆ ಹೊಲಿಬೇಕಾದ್ರೆ ಅದು ಕಾಟನ್ ಬಟ್ಟೆ ಏನಿರುತ್ತೆ ಶ್ರಿಂಕ್ ಆಗುತ್ತೆ ನೀರಿಗೆ ಹಾಕಿದ ತಕ್ಷಣ. ಹಾಗಾಗಿ ಹೊಲಿಗೆ ಅನ್ನೋದೇನಿದೆ ನಿಮಗೆ ಒಂದು ಕಾಲು ಇಂಚು ಹಿಂದ್ಗಡೆನೇ ಹೊಲಿಗೆ ಹಾಕಿ ಕೊಟ್ಟರೆ ಅವರು ನೆಕ್ಸ್ಟು ವಾಶ್ ಮಾಡ್ತಾರಲ್ಲ ಅವಾಗ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಶ್ರಿಂಕ್ ಆಗಿರುತ್ತಲ್ವ ಹಾಗಾಗಿ. ಸೊ ನೋಡಿ, ಈಗ ನಾನು ಮೇಲ್ಗಡೆ ಏನಿದೆ ಅದನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಏನಿದೆ ಅಟ್ಯಾಚ್ ಮಾಡ್ಕೊಂಬಿಟ್ಟು ಇಲ್ಲಿ ಇಲ್ಲಿ ಇಳಿಯುತ್ತೆ ಅನ್ನೋದಾದರೆ ನೀವು ಸ್ವಲ್ಪ ಕ್ರಾಸಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಸೈಡು ಕಟ್ ಮಾಡ್ಕೊಬೇಕು, ಇಳಿಸ್ಬೇಕು, ಆವಾಗ ನೀಟಾಗಿ ಅದು ಕುತ್ಕೊಳ್ಳುತ್ತೆ. ಒಳಗಡೆ ಇನ್ನರ್ ವೇರ್ ಆದರೂ ಅದು ಇಳಿಬಾರ್ದು, ಹಾಗಾಗಿ ಕರೆಕ್ಟಾಗಿ ನೀಟಾಗಿ ಕೂತ್ರೆ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಈಗ ನಾನು ಎರಡು ಸೈಡು ಇದೇ ರೀತಿ ಹೊಲ್ಕೊಂಡಿದ್ದೀನಿ. ಈಗ ಮೇಯ್ನು ಇದೇ ಇರೋದು ಯಾವ ರೀತಿ ಫಿನಿಶಿಂಗ್ ಕೊಡಬೇಕು ಅನ್ನೋದು. ಸೊ ನೋಡಿ, ನಾವು ಏನು ಹೇಳ್ಕೊಡ್ತಾ ಇದ್ದೀನಿ ಟಿಪ್ಸು ಅಂದರೆ ಈ ರೀತಿ ಅಲ್ಲಲ್ಲೇ ಒಂದು ಪಾಯಿಂಟ್ ಅಷ್ಟು ಒಂದು ಪಾಯಿಂಟ್ ಅಷ್ಟು ನೀವು ಒಳಗಡೆ ಕಟ್ ಮಾಡ್ಕೋಬೇಕು. ಕಾಲು ಇಂಚಷ್ಟು ಏನು ಕಟ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಪಾಯಿಂಟು ಬಟ್ಟೆ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಎರಡು ಸೈಡು ಕಂಕ್ಳು ಮತ್ತು ನೆಕ್ಕು ಸೇಮ್ ಮೆಥಡು ನಾವು ಈ ರೀತಿ ಕಟ್ ಮಾಡ್ಕೊಂಡು ಹೊಲಿದ್ರೆ ಮಡ್ಚಿ ಹೊಲಿಬೇಕಾದ್ರೆ ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬರಲ್ಲ ಫ್ರೆಂಡ್ಸ್. ಸೊ ಈ ಒಂದು ಟಿಪ್ಸು ಟ್ರಿಕ್ಸು ನೀವು ಫಾಲೋ ಮಾಡಿ ನೋಡಿ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆಗೋದಿಲ್ಲ ನಿಮಗೆ. ಹೊಲಿಬೇಕಾದ್ರೆ ಎಳ್ದಂಗೆ ಆಗೋದು, ಸುಕ್ ಸುಕ್ ಬರೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಜಸ್ಟ್ ಒನ್ ಪಾಯಿಂಟ್ ಅಷ್ಟು ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಫೋಲ್ಡು ಅಷ್ಟೇ ಸೈಜಿಗೆ ಮಡಚ್ಬಿಟ್ಟು ಹೊಲಿದ್ರೆ ಸಾಕಾಗತ್ತೆ. ಹಾಗಾಗಿ ಒಂದು ಕಾಲು ಇಂಚಷ್ಟು ನಾನು ಎಕ್ಸ್ಟ್ರಾ ಅನ್ನೋದು ಬಿಟ್ಕೊಂಡಿದ್ದೀನಿ ಅಷ್ಟೇ, ಎರಡು ಸೈಡಿಂದ ಸೇರಿ. ಜಸ್ಟ್ ಒಂದೊಂದು ಪಾಯಿಂಟ್ ಅಷ್ಟು ಜಾಸ್ತಿ ಬಟ್ಟೆ ಬಿಟ್ಕೊಂಡ್ರು ಸಾಕಾಗುತ್ತೆ. ಯಾಕಂದರೆ ನಾರ್ಮಲ್ ಇದು ಬ್ಲೌಸಿಗೆ ನಾವು ತೋಳು ಅಟ್ಯಾಚ್ ಮಾಡಿದಾಗ ಅರ್ಧ ಇಂಚ್ ಅನ್ನೋದು ನಾವು ಅಲ್ಲಿ ಬಿಟ್ಟಿರ್ತೀವಿ ಹೊಲಿಗೆಗೆ ಅಂತ, ಅದು ಫೋಲ್ಡ್ ಆದಾಗ ಕರೆಕ್ಟಾಗಿ ಇದು ಶೋಲ್ಡರ್ಗೆ ಬಂದು ಕುತ್ಕೊಳ್ಳುತ್ತೆ. ಅದೇ ರೀತಿ ಇದು ಜಸ್ಟ್ ಒನ್ ಪಾಯಿಂಟ್ ಅಷ್ಟು ಜಾಸ್ತಿ ಇಟ್ಕೊಂಡು ಎರಡು ಸಲ ಎರಡು ಪಾಯಿಂಟ್ ಅಷ್ಟು ಮಡ್ಚಿ ಹೊಲಿದಾಗ ಅದು ಪರ್ಫೆಕ್ಟಾಗಿ ಕೂರುತ್ತೆ. ನೋಡಿ, ಈಗ ನಾನು ಆ ಸೈಡಿಂದ ಈ ಸೈಡ್ವರೆಗೂ ಸೇಮ್ ಮೆಥಡಲ್ಲೇ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಒಂದೇ ಸಮ ಮಡ್ಚ್ಕೊಂಡು ನೀಟಾಗಿ ಹೊಲಿದ್ರೆ ಫಿನಿಶಿಂಗ್ ಅನ್ನೋದು ಕೂಡ ನೀಟಾಗಿ ಬರುತ್ತೆ. ಈಗ ನಾನು ತೋರಿಸ್ತೀನಿ ನೋಡಿ, ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬಂದಿಲ್ಲ. ಎರಡು ಸೈಡು ಒಳಭಾಗ ಹೊರಭಾಗ ನೀಟಾಗಿ ಫಿನಿಶಿಂಗ್ ಆಗಿ ಬಂದಿದೆ. ಈಗ ಇದೇ ಏನಿದೆ ಈ ಕಡೆ ಸೈಡು ಸೇಮ್ ಅದೇ ಮೆ ಮೆಥಡಲ್ಲೇ ಹೊಲಿಬೇಕು. ಡೈರೆಕ್ಟಾಗಿ ಮಡಚಿ ಹೊಲಿಯೋಕೆ ಹೋದರೆ ಖಂಡಿತ ಫಿನಿಶಿಂಗ್ ಅನ್ನೋದು ಬರಲ್ಲ. ಈ ರೀತಿ ಕಟ್ ಕಟ್ ಮಾಡ್ಕೊಳ್ಳೇಬೇಕು. ಜಸ್ಟ್ ಒನ್ ಪಾಯಿಂಟ್ ಅಷ್ಟು ನೀವು ಕ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನಾನು ನೆಕ್ಕಿಗೂ ಸೇಮ್ ಇದೆ ಮೆಥಡಲ್ಲೇ ಹೊಲಿಬೇಕು ಫ್ರೆಂಡ್ಸ್. ಆವಾಗ ಬ್ಲೌಸು ಫಿನಿಶಿಂಗ್ ಆದಮೇಲೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಸೊ ಯಾವಾಗಲೂ ಯಾವುದೇ ಆದರೆ ಏನಂತೆ ಬಟ್ಟೆ ಫಿನಿಶಿಂಗ್ ಅನ್ನೋದು ಇರಬೇಕು ಹೊಲ್ದಾದ್ಮೇಲೆ, ಇಲ್ಲಾಂದರೆ ಚೆನ್ನಾಗಿ ಕಾಣೋದಿಲ್ಲ. ಎರಡು ಸೈಡ್ ಇದೆ ಮೆಥಡ್ ಹೊಲ್ಕೊಂಡಿದ್ದೀನಿ. ಈಗ ನಾನು ಆ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಏನಿದೆ ಅದನ್ನು ಚೆಕ್ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನು ನೀಟಾಗಿ ಕಟ್ ಕಟ್ ಮಾಡಿಕೊಂಡು ಸೇಮ್ ಏನು ಕೊಟ್ಟನಲ್ಲ ಅದೇ ಮೆಥಡಲ್ಲೇ ಹೊಲ್ದಿದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ನೀಟಾಗಿ ಫಿನಿಶಿಂಗು ಬಂದಿದೆ, ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬಂದಿಲ್ಲ. ಸೊ ಈಗ ನಾವು ಸೈಡ್ ಫಿಟ್ಟಿಂಗು ಕೊಡಬೇಕು. ಒಂದು ಮುಕ್ಕಾಲು ಇಂಚು ಮಾರ್ಜಿನಿಗೆ ಅಂತ ನಾವು ಬಿಟ್ಟಿರ್ತೀವಿ. ಸೊ ಸೇಮ್ ಮೆಸರ್ಮೆಂಟಲ್ಲೇ ನಾವು ಬ್ಲೌಸ್ ಏನು ಹೊಲ್ದಿದ್ದೀನೋ ಅದೇ ಮೆಸರ್ಮೆಂಟಲ್ಲೇ ಇಲ್ಲೂ ಕೂಡ ಹೊಲಿತಾ ಇದ್ದೀನಿ. ಅಕಸ್ಮಾತ್ ಟೈಟ್ ಆಯಿತು ಅಂದರೆ ನೆಕ್ಸ್ಟು ಹೊಲಿಗೆ ಅನ್ನೋದು ಬಿಚ್ಕೋಬೋದು. ಹಾಗಾಗಿ ಒಂದು ಮೂರಾದರೂ ಹೊಲಿಗೆ ಅನ್ನೋದು ಹಾಕಬೇಕು. ಸೊ ಈಗ ಕೆಳಗಡೆ ಪಟ್ಟಿ ಏನಿದೆ ಅದ್ರ ಮೆಸರ್ಮೆಂಟು ಮತ್ತು ಬ್ಯಾಕ್ ಸೈಡು ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಹೊಲಿಬೋದು. ಅಕಸ್ಮಾತ್ ಉದ್ದ ಬರ್ತಾ ಇದೆ ಫ್ರಂಟ್ ಸೈಡು ಅಂತ ಅಂದರೆ ಟಕ್ಸ್ ಅನ್ನೋದು ಹಿಡಿದ್ಬಿಟ್ಟು ನೀವು ಜಾಯಿಂಟ್ ಮಾಡಿ ಹೊಲಿಬೋದು. ಸೊ ಇಲ್ಲಿ ನಾನು ಕೆಳಗಡೆಯಿಂದನೇ ಜಾಯಿಂಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಯಾವಾಗಲೂ ಬ್ಯಾಕ್ ಸೈಡ್ ಏನಿದೆ ಅದನ್ನು ಮೇಲ್ಗಡೆ ಬರೋ ರೀತಿ ಇಟ್ಕೊಂಡು ಹೊಲಿಬೇಕು, ಅವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ಯಾಕಂದರೆ ಒಂದು ಮುಕ್ಕಾಲು ಇಂಚು ಅನ್ನೋದು ಕರೆಕ್ಟಾಗಿ ಅದು ಬಂದಿರುತ್ತೆ ಬ್ಯಾಕ್ ಸೈಡು. ಫ್ರಂಟ್ ಸೈಡ್ ಏನಾಗುತ್ತೆ, ಪಟ್ಟಿ ಈ ಅಳತೆ ತೊಗೊಂಡಾಗ ಒಂದು ಸೈಡ್ ಜಾಸ್ತಿ ಬರುತ್ತೆ, ಒಂದು ಕಡೆ ಕಡಿಮೆ ಬರುತ್ತೆ. ಹಾಗಾಗಿ ನೋಡಿ, ಇದು ಕೂಡ ಬ್ಯಾಕ್ ಸೈಡ್ ಏನಿದೆ ಮೇಲ್ಗಡೆನೇ ಇಟ್ಕೊಬೇಕು. ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು, ಮೇಲಿಂದ ಕೆಳಗಡೆವರೆಗೂ ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಪಟ್ಟಿ ಏನಿದೆ ಅದು ಕೂಡ ನೀವು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೇಕು. ನೋಡಿ, ಈ ಪಟ್ಟಿ ಏನಿದೆ ಆ ಕಡೆ ಏಳುವರೆ ಬಿಟ್ಟರೆ ಇಲ್ಲೂ ಏಳುವರೆನೇ ಮಾರ್ಕ್ ಮಾಡಿಕೊಂಡು ಆ ಪಾಯಿಂಟ್ ಪಾಯಿಂಟ್ ಏನಿದೆ ಬ್ಯಾಕ್ ಸೈಡು ಫ್ರಂಟ್ ಸೈಡು ಜೋಡಿಸ್ಕೊಬೇಕು. ಆವಾಗ ಫ್ರಂಟ್ ಸೈಡ್ ಅಕಸ್ಮಾತ್ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಬಂದಿದ್ದರೆ ಅದನ್ನು ನೀವು ಕಟ್ಟಿಂಗ್ ಅನ್ನೋದು ಮಾಡ್ಕೊಬೋದು. ನಾನಿಲ್ಲಿ ಟಕ್ಸ್ ಅನ್ನೋದು ಹಿಡಿತಾ ಇದ್ದೀನಿ.
ಆ ಒಂದು ಅರ್ಧ ಫೋಲ್ಡಿಂಗ್ ಮಾಡಿದಾಗ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾರ್ಕಿಂಗ್ ಮಾಡಿಕೊಂಡು ಹೊಲಿಬೇಕು. ಮತ್ತು ಅವ್ರ ಬಾಡಿ ಮೆಜರ್ಮೆಂಟ್ ಪ್ರಕಾರ ನಾಲ್ಕು ನಾಲ್ಕು ಕಾಲ್ವರೆಗೂ ನೀವು ಟಕ್ಸ್ ಅನ್ನೋದು ಹಿಡಿಬೋದು. ನಾಲ್ಕು ಇಂಚುವರೆಗೂ ಹಿಡಿದ್ರೆ ಸಾಕಾಗತ್ತೆ. ಅಕಸ್ಮಾತ್ ತೆಳ್ಳಗಿದ್ದಾರೆ ಅಂದರೆ ನೀವು ನಾಲ್ಕು ಕಾಲುವರೆಗೂ ಟಕ್ಸ್ ಅನ್ನೋದು ಹಿಡಿಬೋದು. ನಾಲ್ಕು ನಾಲ್ಕು ಕಾಲು ಐದುವರೆಗೂ ಬರುತ್ತೆ ಕೆಲವರಿಗೆ. ಸೊ ಈಗ ಆ ಕಡೆ ಈ ಕಡೆ ನಾನು ನಾಲ್ಕು ಮೂರು ಮೂರು ಹೊಲಿಗೆ ಅನ್ನೋದನ್ನು ಹಾಕಿದ್ದೇನೆ. ಈಗ ಇದು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ಹೈಪ್ ಅನ್ನೋ ಆಪ್ಷನ್ ಕೂಡ ಬಂದಿದೆ, ಸೊ ಅದನ್ನು ಕೂಡ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ friends. Thank you for watching.